ನಮಸ್ಕಾರ. ಮಂಡ್ಯ ಜಿಲ್ಲಾ ನ್ಯಾಯಾಂಗ ಇಲಾಖೆ, ಮಂಡ್ಯ ಜಿಲ್ಲಾ ಪೊಲೀಸ್ ರಾಷ್ಟ್ರೀಯ ರಸ್ತಾ ಸುರಕ್ಷತಾ ಸಪ್ತಾಹ ಅನ್ವಯ ಜಾಗೃತಿ ಕಾರ್ಯಕ್ರಮವನ್ನು ಮಂಡ್ಯ ಸಂಚಾರ ಪೊಲೀಸ್ ಠಾಣೆ ವತಿಯಿಂದ ಸಂಚಾರ ನಿಯಮ ಪಾಲಿಸಿ ನಿಮ್ಮ ಭವಿಷ್ಯ ಉಳಿಸಿ ಎಂದು ಕಾರ್ಯಕ್ರಮ ಅನ್ವಯವನ್ನು ನಗರದ ಸಂಜೆ ವೃತ್ತದಲ್ಲಿ ಇಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ಆನಂದ್ ಎಂರವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಶೋಭಾರಾಣಿ ವಿಜಿರವರು, ಅಪರ ಪೊಲೀಸ್ ಅಧೀಕ್ಷಕರಾದ ಶ್ರೀ ತಿಮ್ಮಯ್ಯ ಸಿ ಅವರು, ಚಲುವಯ್ಯರವರು, ಲಕ್ಷ್ಮೀನಾರಾಯಣ ಪ್ರಸಾದ್ರವರು, ಎಚ್ ಆರ್ ಸಿದ್ದಪ್ಪರವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಸಕ.
ರಸ್ತೆ ಸುರಕ್ಷತೆ, ರಸ್ತೆ ಸುರಕ್ಷತೆ, ರಸ್ತೆ ಸುರಕ್ಷತೆ. ಮೇಡಮ್ ರವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಮತ್ತೊಬ್ಬರು ತಿಮ್ಮಯ್ಯ ಸರ್ ಅವರು, ಅಪರ ಪೊಲೀಸ್ ಅಧೀಕ್ಷಕರು, ಮಂಡ್ಯ ಜಿಲ್ಲಾ ಪೊಲೀಸ್, ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಮತ್ತೊಬ್ಬರು ಎಚ್ ಲಕ್ಷ್ಮೀ ನಾರಾಯಣ್ ಪ್ರಸಾದ್ ಸರ್ ಅವರು, ಉಪಾಧೀಕ್ಷಕರು, ಮಂಡ್ಯ ಉಪವಿಭಾಗ, ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪನಿರ್ದೇಶಕರು ನಮ್ಮ ಸಂಚಾರ ಪೊಲೀಸ್ ಠಾಣೆಯ ನಿರೀಕ್ಷಕರಾದಂತಹ ಸಿದ್ದಪ್ಪ ಸರ್ ಅವರು ಕೂಡ ಇದ್ದಾರೆ. ಅವರು ಕೂಡ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮಾಜಿ ನಗರಸಭಾ ಸದಸ್ಯರಾದಂತಹ ಅಭಿಲಾಷ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೇನೆ ಈ ಒಂದು ನಿರಂತರವಾಗಿ ಸಾರ್ವಜನಿಕರ ಜೊತೆ ಅವ್ರನ್ನ ಕರ್ಕೊಂಡೋಗಿ ಒಂದ್ ಕಡೆಯಿಂದ ಮತ್ತೊಂದ್ ಕಡೆ ಈ ಒಂದು ಕಾರ್ಯಕ್ರಮದಲ್ಲಿ ಪಿ ಎಸ್ ಕಾಲೇಜ್ನ ನಮ್ಮ ವಿದ್ಯಾರ್ಥಿಗಳು ಲಕ್ಷ್ಮೀ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಈ ಒಂದು ಕಾರ್ಯಕ್ರಮವನ್ನ ಇಡೀ ದೇಶಾದ್ಯಂತ ಆಯೋಜನೆ ಮಾಡಲಾಗ್ತಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನು, ಯಾವ ಕಾರಣಕ್ಕೋಸ್ಕರ ಮಾಡಬೇಕು, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ, ಪ್ರತಿಯೊಬ್ಬ ಜೀವಿನೂ ಕೂಡ ಎಲ್ಲರೂ ನೆಮ್ಮದಿಯಿಂದ ಬದುಕಬೇಕು ಅಂದ್ರೆ, ಸದೃಢರಾಗಿರ್ಬೇಕು ಅಂತಂದ್ರೆ ನಾವು ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ರಸ್ತೆಯ ಸುರಕ್ಷತೆ, ರಸ್ತೆಯ ಸುರಕ್ಷತೆ, ರಸ್ತೆಯ ಸುರಕ್ಷತೆ,
ಮಾಡಿ ಹಾಗೆ ಮಾಡಿ ಮೇಡಮ್, ಹಾಗೆ
ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ.
ಮಾಡಿ ಮೇಡಮ್, ಹಾಗೆ ಪ್ಲಾನ್ ಒಂದ್ ಎರಡು ಮೂರು ಸಲ ಮಾಡಲಿ. ಫೋಟೋಗೆ ಸಿಗ್ತದೆ, ವಿಡಿಯೋಗೆ ಬೇಕಲ್ಲ.
ಸುರಕ್ಷಾ ಸಪ್ತಾಹ ಇದಕ್ಕೆ ಸ್ವಾಗತವನ್ನ ಕೋರ್ತೇನೆ. ಇದೊಂದು ಜಾಗೃತಿ ಕಾರ್ಯಕ್ರಮ, ಇದು ಅತ್ಯವಶ್ಯಕವಾಗಿದೆ. ಯಾಕಂದ್ರೆ ಒಂದು ಜಿಲ್ಲೆಯಲ್ಲಿ ಮಂಡ್ಯದಲ್ಲಿ ಸುಮಾರು ನಾನೂರರಿಂದ ಐನೂರು ಜನ ರಸ್ತೆ ಅಪಘಾತದಿಂದ ಸಾವನ್ನಪ್ಪುತ್ತಾರೆ. ಮೇನ್ ಆಕ್ಸಿಡೆಂಟ್ಸ್ ಆಗೋದು two wheelers without helmet, drunk and drive, over speed, ಈ ತರ ಒಂದು. ಆಮೇಲೆ four wheeler without seat belt, ಮತ್ತೆ ಬೋತ್ ಟೂ ವೀಲರು ಮತ್ತೆ four wheeler using mobile phone while driving, ಈ ತರ ಒಂದು ಆ, ಇದು ವಿಚಾರದಲ್ಲಿ ಹೆಚ್ಚು ಅಪಘಾತಗಳು ಸಂಭವಿಸ್ತದೆ. ವ- ಅಪಘಾತಗಳಾಗೋದು ಎರಡು, ಒಂದು ಹ್ಯೂಮನ್ ಎರರ್, ಇನ್ನೊಂದು ರೋಡ್ ಎರರ್. ಅಲ್ಲಿ ಎರಡೇ ವಿಚಾರದಲ್ಲಿ ಅಪಘಾತಗಳು ಸಂಭವಿಸ್ತದೆ. ರೋಡ್ ಎರರ್ ಸರಿಪಡಿಸಬಹುದು, ಆದ್ರೆ ಹ್ಯೂಮನ್ ಎರರ್ ಏನಿದೆ ಅದು ಈ ತರ ಜಾಗೃತಿ ಮಾಡಿಸಿದ್ರೆ ಮಾತ್ರ ಸಾಧ್ಯ. ಈ ಒಂದು ಜಾಗೃತಿ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಮತ್ತೆ ಇದರಲ್ಲಿ ಏನು ಅರಿವು ಮೂಡ್ಕೊಂತಾರೆ ಮಕ್ಕಳು, ಕಾಲೇಜು ಮಕ್ಕಳಿದ್ದಾರೆ ಎಲ್ಲಾರು, ನೀವೇನು ನಿಮಗೆ ಅರಿವು ಮೂಡುತ್ತೆ ಈ ಒಂದು ಕಾರ್ಯಕ್ರಮದಿಂದ. ನಿಮ್ಮ ಪೇರೆಂಟ್ಸ್ಗೆ ಮತ್ತೆ ನಿಮ್ಮ ಮನೆಯಲ್ಲಿ ಯಾರು ಡ್ರೈವ್ ಮಾಡ್ತಾರೆ ವೆಹಿಕಲ್ ಮತ್ತೆ ಫೋರ್ ವೀಲರ್ ಇದ್ ಮಾಡ್ತಾರೆ, ಅವ್ರಿಗೆ ನೀವು ತಿಳಿಸಿ ಹೇಳಬೇಕು, ಅದು ಮುಖ್ಯ ಉದ್ದೇಶ. ಮತ್ತು ಎಲ್ಲ ಸಾರ್ವಜನಿಕರು ಇದನ್ನ ನೋಡಿರೋರು ಒಂದು ಅವೇರ್ನೆಸ್ ಮೂಡ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಲಿ ಅಂತ ಎಲ್ಲರನ್ನು ಕೇಳ್ಕೊಳ್ತೀನಿ. Thank you, Jai Hind.
ಸುರಕ್ಷತಾ ಸಪ್ತಾಹ ಏನಿದೆ, ಇದು ನಾವು ಜನವರಿ ಒಂದನೇ ತಾರೀಕಿಂದ ಜನವರಿ ಮೂವತ್ತೊಂದನೇ ತಾರೀಕಂತ ಭಾರತ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೀರಿ. ಇದರ ಒಂದು ಪ್ರಮುಖ ಉದ್ದೇಶ ರಸ್ತೆ ನಿಯಮಗಳ ಪಾಲನೆ, ಜೀವದ ರಕ್ಷಣೆ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ನಾವು ನೋಡ್ತಾ ಇದ್ದೀರಿ, ದಿನನಿತ್ಯ ಅಪಘಾತಗಳು ಸಂಭವಿಸ್ತಾ ಇದ್ದಾವೆ, ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ. ಇದನ್ನೆಲ್ಲ ತಡಿಬೇಕಂದ್ರೆ ಮೊದಲನೇದಾಗಿ ನಾವು ರಸ್ತೆ ನಿಯಮಗಳನ್ನ ಪಾಲನೆ ಮಾಡಿದಾಗ ಅಪಘಾತಗಳನ್ನ ಕಡಿಮೆ ಮಾಡ್ಬೋದು. ಮತ್ತೆ ಈಗಾಗಲೇ ನಮ್ಮ ಎಸ್ ಪಿ ಅವರು ಹೇಳಿದ್ರು, ಜೀವ ಎಷ್ಟು ಮುಖ್ಯ ಅಂತ. ಅಪಘಾತ ಆದಾಗ ಒಬ್ಬರಿಗೆ ಮಾತ್ರ ತೊಂದರೆ ಆಗಲ್ಲ, ಇಬ್ಬರಿಗೂ ಸಹ ತೊಂದರೆ ಆಗುತ್ತೆ. ಈ ಒಂದು ಅರಿವು ಎಲ್ಲಾ ಕಡೆ ಮೂಡಿದಾಗ ಮಾತ್ರ ಇದರ ಒಂದು ಯಶಸ್ಸು ಸಾಧ್ಯ ಅಂತ ಬಹುಶಃ ಹೇಳ್ಬೋದು. ಮತ್ತೆ ನಾವು ಈಗಾಗಲೇ ಹೇಳ್ದಂಗೆ ಅಪಘಾತಗಳಲ್ಲಿ ಸಾವು ನೋವು ಜೊತೆ ಅಂಗವೈಕಲ್ಯತೆ ಸಹ ಆಗ್ತಾ ಇದೆ. ನಾವು ಹುಟ್ಟಿನಿಂದ ಬರುವಂತ ಅಂಗವೈಕಲ್ಯತೆನ ಈಗಾಗಲೇ ತಡೆಯುವಂತ ಆರೋಗ್ಯದ ದೃಷ್ಟಿಯಿಂದ ಎಲ್ಲರೂ ಅವೇರ್ನೆಸ್ ಮೂಡ್ಸ್ಕೊಂಡು ತಡಿತಾ ಇದ್ದಾರೆ. ಆದ್ರೆ ಅಪಘಾತಗಳಿಂದ ಆಗ್ತಾ ಇರುವಂತ ಅಂಗವೈಕಲ್ಯತೆಗಳನ್ನ ತಡಿತಾ ಇಲ್ಲ. ಈಗ ನಾವು ಎಷ್ಟೋ ಕಾನೂನುಗಳನ್ನ ಮಾಡಿದಿರಿ, ಆದ್ರೆ ಪಾಲನೆ ಮಾಡಿದಾಗ ಮಾತ್ರ ಆ ಕಾನೂನಿನ ಒಂದು ಸಾರ್ಥಕತೆ ಆಗುತ್ತೆ. ಟ್ರಾಫಿಕ್ ಫೈನ್ಸ್ ಎಲ್ಲ ಜಾಸ್ತಿ ಮಾಡಿರುವಂತ ಉದ್ದೇಶ ಜನರಿಗೆ ಕಾನೂನಿನ ಅರಿವು ಮೂಡ್ಲಿ, ಆ ಮೂಲಕ ಅಪಘಾತವನ್ನ ಕಡಿಮೆ ಮಾಡ್ಲಿ ಅಂತ. ನಾವು ಈಗ ವಿತೌಟ್ ಹೆಲ್ಮೆಟ್ ಹಾಕ್ಬೇಡಿ ಅಂತ ಹೇಳುವಂತ ಉದ್ದೇಶ ಅವರ ಒಂದು ರಕ್ಷಣೆ ಆಗ್ಲಿ ಅಂತ. ಎಷ್ಟೋ ಜನಕ್ಕೆ ವಿತೌಟ್ ಹೆಲ್ಮೆಟ್ ಇಂದಾನೆ ಎಷ್ಟೋ ಸಾವು ನೋವು ಆಗ್ತಾ ಇರುವಂತ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡ್ತಾ ಇದ್ರಿ. ಆದ್ರೂ ಸಹ ವಿತೌಟ್ ಹೆಲ್ಮೆಟ್ ಹಾಕ್ದಿರೋ ಚಾಲನೆ ಮಾಡ್ತಾ ಇರುವಂತ ಪ್ರಕರಣಗಳು ಹೆಚ್ಚಾಗ್ತಾ ಇದಾವೆ. ಅದಲ್ಲದೆ ಡ್ರಂಕ್ ಅಂಡ್ ಡ್ರೈವ್ ಕೂಡ ಹತ್ತು ಸಾವಿರ ಮಾಡಿದ್ರು ಸಹ ಅದು ಕಡಿಮೆ ಆಗ್ತಾ ಇಲ್ಲ. ಮತ್ತೆ ಏನದು ಮೊಬೈಲ್ ಯೂಸ್ ಮಾಡುವಂಥದ್ದು ಹೈವೇಗಳಲ್ಲಿ, ಈಗ ನ್ಯಾಷನಲ್ ಹೈವೇ ಆಯ್ತು, ಮೈಸೂರು ಹೈವೇ, ಅಪಘಾತಗಳ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡಾಗ ಓವರ್ ಸ್ಪೀಡ್ ಜಾಸ್ತಿ ಇದೆ ಪ್ರಕರಣಗಳು. ಇವನ್ನೆಲ್ಲ ತಡಿಬೇಕಪ್ಪ ಅಂದ್ರೆ ಒಂದು ಜಾಗೃತಿ ಮೂಡಿಸ್ಬೇಕು ಅನ್ನುವಂಥದ್ದು ಒಂದು ಭಾವನೆ. ಯಾಕಂದ್ರೆ ದಂಡ ಜಾಸ್ತಿ ಆದ್ರೂ ಸಹ ದಂಡ ಕಟ್ಟಕ್ ರೆಡಿ ಇದ್ದಾರೆ, ಆದ್ರೆ ಪಾಲನೆ ಮಾಡಕ್ ರೆಡಿ ಇಲ್ಲ ಅಂತಂದಾಗ ಆ, ನಾವು ಈ ಒಂದು ಸುರಕ್ಷಿತ ಸಮಾಜದಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಜೀವ ನಮ್ಮ ರಕ್ಷಣೆ, ನಮ್ಮ ಜೀವನ ಯಾರು ಸಹ ರಕ್ಷಣೆ ಮಾಡಲ್ಲ, ಅದು ನಮ್ಮ ಕೈಯಲ್ಲಿರುತ್ತೆ. ಹೀಗಾಗಿ ಎಲ್ಲರೂ ಸಹ ಸುರಕ್ಷತಾ ದೃಷ್ಟಿಯಿಂದ ಏನು ರಸ್ತೆ ನಿಯಮಗಳನ್ನ ಪಾಲನೆ ಮಾಡೋದ್ರ ಮೂಲಕ ತಾವು ಸಹ ಆ, ಏನು ಜೀವಂತವಾಗಿರ್ಬೋದು, ಬೇರೆಯವ್ರಿಗೂ ಸಹ ಜೀವನ ಮಾಡಕ್ ಅವಕಾಶ ಮಾಡ್ಕೊಡ್ಬೋದು. ಯಾಕಂದ್ರೆ ಅತಿ ವೇಗ ಜೀವನಕ್ಕೆ ಅಪಾಯ ಅನ್ನೋಂಥ ಎಷ್ಟೋ ಸ್ಲೋಗನ್ ನಮ್ಮ ಆಟೋ ಡ್ರೈವರ್ಗಳು ಸಹ ಆಟೋ ಹಿಂದೆ ಹಾಕೊಂತಾರೆ. ಆದ್ರೆ ಆ, ಇಷ್ಟೆಲ್ಲ ಅವೇರ್ನೆಸ್ ಆದ್ರೂ ಸಹ ಅಪಘಾತಗಳು ಹೆಚ್ಚಾಗ್ತಾ ಇರೋಂಥದನ್ನ ನಾವು ಪರಿಗಣನೆ ಮಾಡಿದಾಗ ನಮ್ಮ ಮಾಧ್ಯಮ ಮಿತ್ರರ ಬಗ್ಗೆ ಹೆಚ್ಚಾಗಿ ಅವೇರ್ನೆಸ್ ನ ಮೂಡಿಸ್ಬೇಕು. ಇದು ಬರೀ ಜನವರಿ ತಿಂಗಳಲ್ಲಿ ಆದ್ರೆ ಸಾಲದು, ಇಡೀ ವರ್ಷ ಸಹ ಇದರ ಒಂದು ಅವೇರ್ನೆಸ್ ಕಾರ್ಯಕ್ರಮಗಳು ನಡಿಬೇಕು. ಆ ಮೂಲಕ ಏನು ಅಪಘಾತಗಳನ್ನ ತಪ್ಪಿಸಿ, ಅನಾಹುತಗಳನ್ನ ತಪ್ಪಿಸಿ ಜೀವದ ರಕ್ಷಣೆ ಮಾಡುವಂತದ್ದು ಎಲ್ಲರೂ ಸಹ ಕೈ ಜೋಡಿಸೋಣ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೀನಿ. ಧನ್ಯವಾದ.
ಸುರಕ್ಷಾ ಸಪ್ತಾಹ ಪ್ರಯುಕ್ತ ಆ, ಜನವರಿ ತಿಂಗಳಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ, ಈ ಯೂಶಲಿ ಯಾವಾಗಲೂ ರಸ್ತೆ ಅಪಘಾತಗಳು ಸಂಭವಿಸೋದು ಒಂದು ಟ್ರಾಫಿಕ್, I mean road ಎರರಿಂದ, ಇನ್ನೊಂದು ಹ್ಯೂಮನ್ ಎರರಿಂದ. ಈ ರೋಡ್ ಎರರ್ನ ನಾವು ಸರಿಪಡಿಸ್ಬೋದು, ಆದರೆ ಹ್ಯೂಮನ್ ಎರರ್ನ ಸರಿಪಡಿಸ್ಬೇಕಂದ್ರೆ ಈ ಥರ ಒಂದು ಜಾಗೃತಿ ಕಾರ್ಯಕ್ರಮ ಅತ್ಯವಶ್ಯಕವಾಗಿರುತ್ತೆ. ಯೂಶ್ವಲಿ ಆಕ್ಸಿಡೆಂಟ್ಸ್ ಆಗೋದು ಟೂ ವೀಲರ್ಸ್ ಜಾಸ್ತಿ ಆಕ್ಸಿಡೆಂಟ್ಸ್ ಆಗಿ ಡೆತ್ ಆಗ್ತಾರೆ. ಇದರಲ್ಲಿ without helmet, over speed, drunk and drive, using mobile phone while driving, ಈ ಥರ ಒಂದು ವಿಚಾರದಲ್ಲಿ ಹೆಚ್ಚು ಅಪಘಾತಗಳು ಸಂಭವಿಸುತ್ತೆ. ಮಂಡ್ಯ ಅಂತ ಒಂದು ಜಿಲ್ಲೆಯಲ್ಲಿ ಸುಮಾರು ಒಂದು ವರ್ಷಕ್ಕೆ ನಾನೂರರಿಂದ ಐನೂರು ಸಾವನ್ನ ಹಬ್ತಾರೆ, ಐನೂರು ಜನರು. ಇದು ಅತಿ ಹೆಚ್ಚು ಸಂಖ್ಯೆ ಆಗುತ್ತೆ ಯಾವಾಗ್ಲೂ ಬೇರೆ ಎಲ್ಲಾ ಒಂದು.
ರಸ್ತೆ ಸುರಕ್ಷತೆ ಜೀವದ ರಕ್ಷಣೆ ಅಂತ ದಯಮಾಡಿ ಕೂಗ್ಬೇಕು. ರಸ್ತೆ ಸುರಕ್ಷತೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.